ಅಲ್ಲ, ನಾನು ಈ ಅಗತ್ಯ ಈಗ ದಯವಿಟ್ಟು ಅರ್ಥ
ಸರ್, ಕ್ಲಾರಿಟಿ ಏನಂದ್ರೆ ಅವ್ರು ರದ್ದಾಗಿದೆಯಾ ಅಷ್ಟೇ ನಮ್ಗೆ ಬೇಕಾಗಿರೋದು.
ಸರ್, ಶ್ರೀನಿವಾಸಪುರದಲ್ಲಿ ಮೊನ್ನೆ ಎಲೆಕ್ಷನ್ ಅಲ್ಲೂ ಅವರು JDS ಮಾಡಿದ್ದಾರೆ ಅಂತ.
ಕೆಲಸ ಮಾಡಿ.
ನೋಡಿದ್ರೆ ಅವ್ರು ಎಲ್ಲೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿಲ್ಲ ಅಂತ ಹೇಳಿದ್ಮೇಲೆ ಪದೇ ನೀವು ಸ್ಪೆಸಿಫಿಕ್ ಆಗಿ ಶ್ರೀನಿವಾಸ ಯಾಕೆ ಕೇಳ್ತೀರಿ?
ಪರ್ಟಿಕ್ಯುಲರ್ ಆಗಿ ಶ್ರೀನಿವಾಸಪುರದ ಹೇಳ್ತಾರೆ ಸರ್, ನಾವು ಮಾಡಿದೀವಿ.
ಇಲ್ಲಿ ಒಂದು ನಿಮಿಷ ಕೇಳಿ ದಯವಿಟ್ಟು. ಎಲ್ಲ ಒಂದು ಸೈಲೆಂಟ್ ಇರಪ್ಪ ಸ್ವಲ್ಪ.
ಅಣ್ಣ,
ಹಿಂಗೆ ಕೇಳಿಸ್ಕೊಂಡು ಈಗ.
ಅಲ್ಲ, ಅಲ್ಲಿ ಮೈಕ್ ಹತ್ರ.
ಪೇಪರ್ ಮುಂಚೆ ಬರ್ತೀಯ ಒಬ್ಬನೇ?
ಹಾ, ಬಂದಣ, ಈಗಲೂ ಬಂದೆ, ಈಗಲೂ.
ಇಲ್ಲ, ಬೇಡ ಬಿಡು, ಏನ್ ಬರ್ತಾರೆ ಇಲ್ಲ.
ಹಾ,
ತಮ್ಕ ವೆಂಕಟೇಶ್ ಹತ್ರ ಹೋಗಿದ್ದೆ ಸ್ವಲ್ಪ ಕಾಂಗ್ರೆಸ್ಗೆ ಮಾಡೋಣ ಅಂತ ಹೇಳೋದಕ್ಕೆ.
ಏನ?
ತಮ್ಕ ವೆಂಕಟೇಶ್ ಹತ್ರ ಹೋಗಿದ್ರೆ ಕಾಂಗ್ರೆಸ್ಗೆ ಮಾಡೋಣ ಅನ್ಕೊಂಡು.
ಯಾರಣ್ಣ ಹೇಳದ್ ನಿನ್ ಕಾಣವ? ನೀನ್ ಹೇಳು ನೀನು.
ನಮ್ ದಯಾನಂದ್ ಹೇಳ್ದೆ ಅಂತ ಎಲ್ಲ ಕಾಂಗ್ರೆಸ್ಗೆ ಮಾಡಪ್ಪ ಅಂತ ಹೇಳಿ
ಹಾ, ಅಣ್ಣ ಕೇಳ್ದೆ, ನಾನು ಕೇಳ್ದೆ, ನಿನ್ ಬಗ್ಗೆನೂ ಮಾತಾಡ್ದೆ.
ಮಾಡ್ಕೊಂಡೋಗಿ ನಮ್ಮ ಹತ್ರ ಏನಕ್ಕೆ ಬರ್ತೀರಿ? ಅಲ್ಲ ರೀ, ನಮ್ಮ ಹತ್ರ ಏನಕ್ಕೆ ಬರ್ತೀರಿ ನೀವು? ನಮ್ ಕತ್ಕೊಯ್ದವ್ರ ಜೊತೆ ನೀವು ಹೋಗ್ತೀರ, ನಮ್ಮ ಹತ್ರ ಏನಕ್ಕೆ ಬರ್ತೀರಿ ನೀವು?
ದೇವ್ರೇ, ನೀನು ಅನ್ಯತಾ ಭಾವಿಸ್ಬೇಡ. ನಾನು ದಯಾನಂದ ನಿನ್ಗೆ ಏನೇನ್ ಮಾತಾಡಿದ್ದೀನೋ ಅಲ್ಲ, ಅರ್ಥ ಮಾಡ್ಕೊ ನೀನು, ನಿನ್ನ ಭಾವಕರಾಗ್ಬೇಡ.
ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ ಕೇಳು. ಏ ಕೇಳ್ರಿ, ನಿಮ್ ಕಷ್ಟಲ್ಲ ನಾವಾಗಿದ್ರೆ ನಮ್ ಜೊತೆ ಗಟ್ಟಿಯಾಗಿ ನಿಲ್ತೀರಿ, ನಮ್ ಕತ್ಕೊಯ್ದವ್ರ ವಿರುದ್ಧವಾಗಿರ್ತೀರಿ.
ನಾನೇನ್ ಮಾತಾಡ ಹೇಳೋಣ
ಇಲ್ಲಪ್ಪ ನಾವ್ ಹಂಗೆ ಅನ್ನಂಗಿದ್ರೆ ಹೋಗ್ರಿ ಅಷ್ಟೇ.
ಅಣ್ಣ. ಈಗ ನಾನು ನಿನ್ಗೇನು, ನಾನು ಸಮಾಧಾನವಾಗಿ ಒಂದ್ ವಿಚಾರ ಹೇಳ್ತೀನಿ. ನಾನ್ ನಿನ್ನ ಕಾದು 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 ನಾನು ನಿನ್ಗೇನು ಮೋಸನೂ ಮಾಡಿಲ್ಲ, ಮೋಸ ಮಾಡಕ್ ಹೋಗೋದಿಲ್ಲ. ನಾನು ಇವತ್ತು ದಯಾನಂದ ಅಣ್ಣಗೂ ಮಾತಾಡಿದ್ನಿ, ಅಣ್ಣ ನಾವೆಲ್ಲ ಒಟ್ಟಾಗಿ ಯಜಮಾನ್ ಜೊತೆಗೆ ಇರೋಣ, ಕೆಲಸ ಮಾಡೋಣ ಅಂತೇಳಿ. ಆಮೇಲೆ ಆಯಪ್ಪನು ಬೇರೆ ಬೇರೆ ಆಯಾಮಗಳು ಹೇಳಿದ್ನು, ನಾನು ನಿನ್ ಬಗ್ಗೆನೂ ಮಾತಾಡಿದ್ದು.
ನೋಡ್ರಿ, ನಾನ್ ಬೇಕಾದ್ರೆ ನೇಣು ಹಾಕೊಂಡ್ಬಿಡ್ತೀನಿ ಕೋಲಾರ ಸಿಕ್ಕಿದಾಗ. ಕೊತ್ತೂರು ಮಂಜುನಾಥ್ ಹತ್ರ ಓಟ್ ಕೇಳೋದಿಲ್ಲ. ಯಾಕಂದ್ರೆ ನಮ್ಮನ್ನ MLC election ಅಲ್ಲಿ ತೊಂದರೆ ಕೊಟ್ಟು ಮೋಸ ಮಾಡಿದ್ದ ಅವನೇ, ತಂದೆ ನಡಿಬೇಕು ಅಂತ ಇವತ್ತು ನಡೆಸಿರೋದು ಅವನೇ.
ಹ್ಮ್ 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 ಹ್ಮ್
ಅವನಿಂದ ಇಬ್ರು ಕೆಟ್ಟ ಅಂತವ್ರ ಜೊತೆ ನೀವು ಹೋಗ್ತೀವಿ ಅನ್ನಂಗಿದ್ರೆ ನಾವೇನ್ ಮಾಡಕ್ಕಾಗ್ತದೆ ಹೇಳಪ್ಪ?
ಅಣ್ಣ, ಇವೆಲ್ಲ ನಮಗ ಗೊತ್ತೇ ಇಲ್ಲ ಇರೋ ಮಾತು.
ನೋಡಪ್ಪ, ನಾನು ಹೇಳೋದು ಕೇಳಿ, ನೀವು ಹೋಗೋಗಿದ್ರೆ ಹೋಗ್ರಿ, ನಮ್ದೇನ್ ಅಭ್ಯಂತರ ಏನಿಲ್ಲ, ನಮ್ದೇನ್ ಅಭ್ಯಂತರ ಏನಿಲ್ಲ.
ನಾನ್ ಬೆಳಗ್ಗೆ ನಿಂಗೆ ಸಿಗ್ತೀನಿ ಅಣ್ಣ ಹಂಗಾದ್ರೆ.
ಅಲ್ಲ, ಸಿಗೋದಲ್ಲಪ್ಪ, ಹೋಗೋಗಿದ್ರೆ ನಮ್ಗೇನ್ ಸಿಗೋದೇ ಬೇಡ, ನೀನ್ ಅವ್ರ ಜೊತೆ ಹೋಗಿದ್ರು.
ಅಯ್ಯ, ನೀನ್ ಬೆಳಗ್ಗೆ ಸಿಕ್ಕಿ ಮಾತಾಡೋಗ್ತೀನಿ ಬಿಡು. ನಾನು ಹೋಗಂಗಿದ್ರೆ ಹೋಗ್ತೀನಿ, ಇಲ್ಲ ಇರ್ತೀನಿ. ನಿನ್ಗೆ ಯಾಕೆ ನಿಂಗೆ ಹೋದೆ? ಒಳ್ಳೆ ನೀನು.
ಯಾರ ಜೊತೆ ಸರ್ ಸಂವಾದ ಇದು?
ನೋಡಿ, ಇದು ನಮ್ಮ ನಗರಸಭೆ ಮಾಜಿ ಅಧ್ಯಕ್ಷ ಅಫ್ರೋಜ್ ಜೊತೆ ನಡೆದಂತ ಕಾನ್ವರ್ಸೇಷನ್. ಅಸೆಂಬ್ಲಿ ಚುನಾವಣೆ ಆಗಿ 2 ವರ್ಷ ಕಳೆದಿದೆ. ಯಾವತ್ತೂ ಕೂಡ ಇಷ್ಟೆಲ್ಲ ದಾಖಲೆ ಇದ್ರೂ ಕೂಡ ಅವ್ರ ಬಗ್ಗೆ ನಾವೆಲ್ಲಿ ಆರೋಪ ಮಾಡಿದ್ದಾಗ್ಲಿ ಅಥವಾ ಅವ್ರ ಮೇಲೆ ಪಕ್ಷದಲ್ಲಿ ದೂರು ಕೊಟ್ಟಿದ್ದಾಗ್ಲಿ ಬಿಟ್ಬಿಟ್ವಿ, ನಾವು ನೆಗ್ಲೆಕ್ಟ್ ಮಾಡ್ಬಿಟ್ವಿ. ಜನ ನಮಗೆ ಗೌರವಿಸಿದ್ದಾರೆ, ಜನ ತೀರ್ಪು ಕೊಟ್ಟಿದ್ದಾರೆ ನಮ್ಮ ಪರವಾಗಿ. ಈ ತರ ವಿಚಾರಗಳನ್ನ ನಾವು ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗೋಣ ಅಂತ ಬಿಟ್ವಿ. ನೀವು ಪದೇ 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 ಕೇಳ್ತಿದ್ರೆ ನಾವು ಇನ್ನೇನ್ ಹೇಳ್ಬೇಕು ಹೇಳಿ? ಅಲ್ಲ, ಕೋಲಾರದಲ್ಲಿ PLD bank election ಆಯ್ತು, JDS ಜೊತೆಗೆ ಮಾಡಿದ್ರು. ಕೋಲಾರದಲ್ಲಿ TAPCMS election ಆಯ್ತು, JDS ನವ್ರ ಜೊತೆಗೆ ಮಾಡಿದ್ರು. ಬಹಿರಂಗವಾಗಿ JDS ಜೊತೆಗೆ ಗುರುತಿಸ್ಕೊಂಡಿದ್ದಾರೆ.
ಇವಾಗ ಏನಾದ್ರು ಪಕ್ಷಕ್ಕೆ ದೂರು ಕೊಡ್ತೀರಾ ಸರ್?
ಇಲ್ಲ, ಕೊಡೋದಿಲ್ಲ,
ಕೊಡ್ಲೇಬೇಕಲ್ಲ ಸರ್.
ಅಗತ್ಯ ಇಲ್ಲ ಬಿಡಿ. ಅವ್ರು ನಮ್ಮ ಪಕ್ಷದಲ್ಲೇ ಇಲ್ಲ ಅಂತ ನಾವು ತೀರ್ಮಾನ ಅಲ್ಲ, ನಮ್ಮ ಪಕ್ಷದಲ್ಲೇ ಇಲ್ಲ ಅಂತ ನಮ್ಮ ತೀರ್ಮಾನ ಅಂತ ನಾವು ಹೇಳ್ತಿದೀವಲ್ಲ.
ಪಕ್ಷದಿಂದ ಅವ್ರು ಪ್ರಯತ್ನ ಮಾಡ್ಬೇಕಾಗಿತ್ತಲ್ಲ.
ಈಗ ಅವ್ರ ಜೊತೆ ನಿಮ್ಮ ಪಕ್ಷದವ್ರು ಹೋದ್ರೆ ಸರ್?
ಈಗ ಎಲ್ಲದಕ್ಕೂ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ವ್ಯವಸ್ಥೆ ಇದೆ. ನಮ್ಮಲ್ಲಿ ಹೈಕಮಾಂಡ್ ಅಂತ ಇರ್ತದೆ. ರಾಜ್ಯದ ಮಟ್ಟಿಗೆ ನಮ್ಮ KPCC ಅಧ್ಯಕ್ಷರು, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಹೈಕಮಾಂಡು. ಈ ಕೋಲಾರ ಚಿಕ್ಕಬಳ್ಳಾಪುರ DCC ಬ್ಯಾಂಕಿಗೆ ಸಂಬಂಧಪಟ್ಟಂಗೆ ಅವರು ಎಲ್ಲ ಮಾಹಿತಿಗಳನ್ನು ಕಾಲ ಕಾಲಕ್ಕೆ ನಮ್ಮೆಬ್ಬರು ಎರಡು ಜಿಲ್ಲಾ ಮಂತ್ರಿಗಳಿಂದ ವರದಿ ತೆಗೆದುಕೊಂಡಿರ್ತಾರೆ. ನಮ್ಮ ಎರಡೂ ಜಿಲ್ಲೆಯ ಜಿಲ್ಲಾ ಮಂತ್ರಿಗಳ ಜೊತೆಗೆ ಹಿರಿಯ ನಾಯಕರು ರಮೇಶ್ ಕುಮಾರ್ ಅವರಿದ್ದಾರೆ, ನಜೀರ್ ಅಹಮದ್ ಇದ್ದಾರೆ, ಎಲ್ಲ ಶಾಸಕರಿದ್ದಾರೆ, ಮಾಜಿ ಶಾಸಕರಿದ್ದಾರೆ. ಅವರೆಲ್ಲ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ. ನಿಮಗೆ ನಾನು ಹೇಳೋದ್ ಕೇಳಿ, ಅಲ್ಲಲ್ಲ ಹೇಳೋದ್ ಕೇಳಿ, ನಾವು ಸದಸ್ಯತ್ವ ರದ್ದು ಮಾಡಬೇಕು ಅಂತ ನಾವು ಯಾರು ಕೂಡ ದೂರು ಕೂಡ ಅಗತ್ಯ ಇಲ್ಲ, ಅರ್ಥ ಆಯ್ತಾ?
ಸದಸ್ಯತ್ವ ರದ್ದು ಯಾವಾಗಾಯ್ತು ಇದ್ದೀರಾ?
ಅವ್ರಿಗೆ ಸದಸ್ಯತ್ವ ಕೊಟ್ಟಿದ್ದಾದ್ಮೇಲೆ ಅವರು ಕರ್ತವ್ಯ ಅದು. ಕಾಂಗ್ರೆಸ್ನ ಸಕ್ರಿಯ ಸದಸ್ಯರಾದ್ಮೇಲೆ ಕಾಂಗ್ರೆಸ್ನ ಸಕ್ರಿಯವಾಗಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ಅವ್ರು ಭಾಗವಹಿಸಿಲ್ಲ,
ಬೇರೆ ಯಾವ್ದಾದ್ರು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ?
ಸರ್, ರದ್ದಾಗೋದಕ್ಕೆ
ಬೇರೆ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ನೀವ್ ಹೇಳ್ಬೇಕು.
ಅಲ್ಲಲ್ಲ, ಇವಾಗ ಅವ್ರ ಪಕ್ಷದಲ್ಲಿ ಇಲ್ಲ ಅನ್ನೋದಕ್ಕೆ ನೀವು ರದ್ದು ಮಾಡಿದಿರೋದು ಅನ್ನೋದು ಇದೆಯಾ?
ಇಂಟರ್ನೆಟ್ ಇಲ್ಲ, ಇಂಟರ್ನೆಟ್.
ಅಥವಾ ರದ್ದು ಮಾಡೋದಕ್ಕೆ ಆಟೋಮೆಟಿಕ್ ಆಗಿ ಆಗೋ ತರದ್ ಏನಾದ್ರು ವ್ಯವಸ್ಥೆ ಇದೆಯಾ ನಿಮ್ಮಲ್ಲಿ?
ಇಲ್ಲ ನೋಡಿ ಸರ್, ಈಗ ಒಬ್ಬ ವ್ಯಕ್ತಿಯ ಬಗ್ಗೆ ನೀವು ಅಷ್ಟೆಲ್ಲ ಪದೇ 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 ಕೇಳೋ ಅಗತ್ಯ ಇಲ್ಲ. ಹೇಳಕ್ ಕೇಳಿ, ದಯಮಾಡಿ ಇಲ್ಲಿ ಕೇಳಕ್ ಕೇಳಿ.
ನಮ್ ಕ್ಲಾರಿಟಿ ಬೇಕು.
2020ರಲ್ಲಿ MLC ಚುನಾವಣೆ ಆಯ್ತು, 23ರಲ್ಲಿ ಅಸೆಂಬ್ಲಿ ಚುನಾವಣೆ ಆಯ್ತು, 24ರಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಆಯ್ತು. ಯಾವ ಚುನಾವಣೆಗಳಲ್ಲೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿಲ್ಲ. ಎಕ್ಸೆಪ್ಟ್ KGF ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿದ್ಬಿಟ್ರೆ ಉಳಿಕೆ ಯಾವ ಚುನಾವಣೆಯಲ್ಲಿ ಯಾವ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವ್ರು ಕೆಲಸ ಮಾಡಿಲ್ಲ. ಅವರ ನೇರವಾಗಿ ಜನತಾದಳದ ಪರವಾಗಿ ಕೆಲಸ ಮಾಡಿದ್ರು.
ಸಾಕಲ್ಲ ಸರ್, ಫೇಸಪ್ ಇದ್ದಾರೆ, ಬಿಸಿಯಾಗಿದ್ದಾರೆ. ರಮೇಶ್ ಕುಮಾರ್ ವೋಟ್ ಹಾಕಿದೀವಿ ನಾನು ಅಂತ ಹೇಳ್ಬೋದು.
ಶ್ರೀನಿವಾಸಪುರದಲ್ಲೂ ಅದೇ ಮಾಡಿದಾರೆ ಸರ್?